Upendra ಅವ್ರದ್ದು you I ಸಿನಿಮಾನ ಯಾರ್ಯಾರು ನೋಡಿದ್ದೀರಾ? ಬುದ್ಧಿವಂತರು ನೋಡಿದ್ರ, ದಡ್ಡರು ನೋಡಿದ್ರ? ಉಪ್ಪಿ ಅವ್ರದ್ದು you I cinema ನೋಡಿದವರು ಬುದ್ಧಿವಂತರು ಸಿನಿಮಾ ನೋಡಿ ದಡ್ಡರಾಗಿ ಆಚೆ ಬರಬೇಕು, ಇಲ್ಲ ಅಂದರೆ ಬುದ್ಧಿವಂತರು ಸಿನಿಮಾ ನೋಡಿ ಅತಿ ಬುದ್ಧಿವಂತರಾಗಿ ಆಚೆ ಬರಬೇಕು. ದಡ್ಡರು Upendra ಅವರ you I cinema ನೋಡಿ ಬುದ್ಧಿವಂತರಾಗಿ ಆಚೆ ಬರಬೇಕು, ಇಲ್ಲ ಅಂದರೆ ದಡ್ಡರು ಉಪ್ಪಿ ಸಿನಿಮಾ ನೋಡಿ ಮತ್ತೆ ಅವ್ರು ದಡ್ಡರಾಗಿ ಆಚೆ ಬರಬೇಕು. ಸಿನಿಮಾನ ಒಂದ್ಸರಿ ನೋಡಿದವ್ರಿಗೆ ಅರ್ಥ ಆಗಿದೆಯಾ, ಅರ್ಥ ಆಗಿಲ್ವಾ? ಆ ಸಿನಿಮಾದಲ್ಲಿ ಏನಿದೆ ಯಾರಿಗ್ ಗೊತ್ತು? ನಿಮಗೆ ಗೊತ್ತಾ, ನನಗೆ ಗೊತ್ತಾ, ಪಕ್ಕದಲ್ಲಿರೋರ್ಗೆ ಗೊತ್ತಾ, ಎದುರುಗಡೆ ಇರೋರ್ಗೆ ಗೊತ್ತಾ, ಥಿಯೇಟ್ರಲ್ಲಿ ಕೂತಿರೋ ಎಲ್ಲ ಜನಗಳಿಗೂ ಅರ್ಥ ಆಗಿದೆಯಾ? ಇದ್ರ ಬಗ್ಗೆ ಎಲ್ಲ ಮಾತಾಡೋಕೆ ಹೋದರೆ ತಲೆ ಕೆಟ್ಟು ಗೊಬ್ಬರ ಆಗ್ಬಿಡುತ್ತೆ. ಡಿ ಬಾಸ್ ಅವ್ರದ್ದು ಒಂದು ಸಾಂಗ್ ಇತ್ತು, ಯೋಗರಾಜ್ ಭಟ್ ಅವ್ರೇನೋ ಬರ್ದಿದ್ರಂತೆ ಲಿಸಿ ಲಿರಿಕ್ಸು, ತಲೆ ಕೆಟ್ಟ ಬಟ್ಟೆಯ ಬುಡ ತ ಬುಡ ಅಂತ ಒಂದು ಸಾಂಗ್ ಇದೆ ಡಿ ಬಾಸ್ ಅವ್ರದ್ದು. ಸೊ ಆ ಸಾಂಗು ನನಗೆ ಆ ಥಿಯೇಟ್ರಲ್ಲಿ ಕೂತಿದ್ದಾಗ ಇವತ್ತು ನಾನು ಹೋಗಿದ್ದೆ, ಬುದ್ಧಿವಂತನಾಗಿ ಹೋದೆ. ಸೊ ಆ ಬುದ್ಧಿವಂತನಾಗಿ ಹೋದಾಗ ಆ ಥಿಯೇಟ್ರಲ್ಲಿ ಟ್ರೋಲ್ ಸಾಂಗು ನಂದು ಚಿಕ್ಕದು ನಿಂದು ದೊಡ್ಡದು ಅಂತ ಬರ್ತಾಯಿತ್ತು. ಸೊ ನಾನ್ ಸಿಂಕಲ್ಲಿ ಬರ್ತಾಯಿತ್ತು. ಸೊ ಆ ಆ್ಯಡಲ್ಲಿ ಕೂಡ ಅರ್ಥ ಇದೆ. ಹೇಗೆ ಹೇಗೆ ಗೊತ್ತಾ ಆ ಆ್ಯಡ್ನ ಹೆಂಗೆ ಇಟ್ಟಿದ್ದಾರೆ ಅಂದರೆ, ಸೊ ನೀವು ಗೌರ್ಮೆಂಟ್ ಯಾವುದನ್ನ ಆಫೀಸ್ಗೆ ಹೋದಾಗ ಯಾವುದಾದ್ರೂ ನಿಮ್ಮದು ಏನು ಹೇಳ್ತಾರೆ ಲೀಗಲಿ ಪ್ರಾಪರ್ಟಿ ಬಗ್ಗೆನೋ ಯಾವುದ್ರ ಬಗ್ಗೆನೋ ಏನೋ ಒಂದು ರೆಕಾರ್ಡ್ ಮಾಡ್ಸೋಕೆ ಹೋದಾಗ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ ಮಿಸ್ ಆಗಿ ಆ ಡಾಕ್ಯುಮೆಂಟ್ಸ್ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಅದನ್ನ ಮಾಡಬೇಕು ಅಂದರೆ ಅವಶ್ಯಕತೆ ಇರುತ್ತೆ. ಅವಾಗ ಏನು ಮಾಡ್ತೀರಾ, ಕೆಲವರು, ಎಲ್ಲರೂ ಅಂತಲ್ಲ, ಕೆಲವರು ಟೇಬಲ್ ಕೆಳಗಡೆ ಇಟ್ಬಿಟ್ಟು ಮಾಡಿಸ್ಕೊಬರೋ ಏನೋ ರೂಢಿ ಇರುತ್ತೆ ಕೆಲವರಲ್ಲಿ, ಎಲ್ಲರೂ ಅಲ್ಲ. ಆಮೇಲೆ ಎಲ್ಲರೂ ಮಿಸ್ಟೇಕ್ ಮಾಡ್ಕೊಂಬಿಟ್ಟಿರೋ ಯಾರೋ ಒಬ್ಬರು, ಸಾವಿರಕ್ಕೊಬ್ಬರು. ಸೊ ಅದನ್ನೆಲ್ಲ ಕಾಂಟ್ರವರ್ಸಿ ಮಾಡೋಕೆ ಹೋಗ್ಬೇಡಿ. ಆಮೇಲೆ ಆ ರೀತಿ Upendra ಅವರು ಕೂಡ ಸೊ ಏನೋ ಹೇಳೋಕ್ಕೋಸ್ಕರ ಆ ರೀತಿ ಇಟ್ಟಂಗಿತ್ತು. Upendra ಅವ್ರು ಕೂಡ ಕರಪ್ಷನ್ ಮಾಡ್ಬಿಟ್ಟಿದ್ದಾರಪ್ಪ you I ಸಿನಿಮಾದಲ್ಲಿ, ನಾನ್ ಸಿಂಗಲ್ ಸಾಂಗ್ ಹಾಕ್ಬಿಟ್ಟವ್ರೆ. ಬಟ್ ಆ ಸಾಂಗಲ್ಲಿ ಬೇರೆ ಬೇರೆ ಅರ್ಥನೇ ಬರುತ್ತೆ. ನಿಂದು ಚಿಕ್ಕದು ನಂದು ದೊಡ್ಡದು, ನಂದು ದೊಡ್ಡದು ನಿಂದು ಚಿಕ್ಕದು. ಅಂದರೆ ರಾಜಕೀಯ ವ್ಯಕ್ತಿಗಳು, ಸ್ಟಾರ್ಗಳು, ಸೊ ಮೀಡಿಯಾಗಳು ಇದ್ರ ಬಗ್ಗೆ ಎಲ್ಲ ಆ ಸಾಂಗಲ್ಲಿ ವರ್ಣಿಸಿದ್ದಾರೆ ಅಂತ ನನಗೆ ಅರ್ಥ ಆಯಿತು. ಸೊ ಹೇಳ್ತಾರಲ್ಲ, ನೀನು ದೊಡ್ಡವರ, ನಾನು ದೊಡ್ಡವನು, ನಾನು ದೊಡ್ಡವನು, ನೀನು ದೊಡ್ಡವನು, ನೀನು ಚಿಕ್ಕವನು, ನಾನು ದೊಡ್ಡವನು, ಈ ರೀತಿ ಈ ರೀತಿಯಲ್ಲಿ ಬಿಂಬಿಸೋಕ್ಕೆ ಟ್ರೈ ಮಾಡಿದ್ದಾರೆ. ಓ ಸೂಪರ್ ಅದು. ಹಾಗೆ ಸಿನಿಮಾ ನೋಡಿದವರು ಅಲ್ಲಿ ಆಲ್ಮೋಸ್ಟ್ ನೋಡಿದವರು ಏನು ಎಲ್ಲರೂ ಏನು ಸಿನಿಮಾ ಏನಿದು, ಈ ಸಿ Upendra ಅವರು ರೇಂಜ್ಗಿಲ್ವಲ್ಲ, ಸೊ ನಾವು ಏನೋ ಎಕ್ಸ್ಪೆಕ್ಟ್ ಮಾಡ್ಕೊಂಬಂದ್ಬಿಟ್ವಲ್ಲ, ಏ ಸಿನಿಮಾಗೆ ಕಂಪೇರ್ ಮಾಡಿದ್ರೆ ಇದೇನು ಅಲ್ಲ ಅನ್ನೋ ಥರ ಎಲ್ಲರೂ ಮಾತಾಡ್ತಾಯಿದ್ರು. ಬಟ್ ನನ್ನ ಅನಿಸಿಕೆ, ಅವರು Upendra ಅವರು ಮಾಡಿರೋ ಸಿನಿಮಾನ ಯಾವುದೋ ಸ್ಟೋರಿ ಬಿಲ್ಡ್ ಮಾಡಿ, ಸೊ ಎ ಎ ಸಿನಿಮಾ ಏನಿದೆ ಅದ್ರ ಥರನೇ ಮಾಡಿಲ್ಲ ಅವರು. ಸೊ ಅವರು ಈ ಒಂದು ವಿಷಯ ಅವ್ರಿಗೂ ತಲೆಯಲ್ಲಿದೆ. ಸೊ ಅವ್ರು ಫಿಕ್ಸ್ ಆಗಿಬಿಟ್ಟಿದ್ದಾರೆ ರಾಜಕೀಯಕ್ಕೆ ಬರಬೇಕು. ಸೊ ಅವ್ರದ್ದು ಕಾನ್ಸೆಪ್ಟ್ ಇದೆ. ಸೊ ನಿಮಗೆ Upendra ಅವರು ಪ್ರಜಾಕೀಯದ ಬಗ್ಗೆ ಕೆಲವು ಹೇಳಿದರು. ರೂಲ್ಸು ರೆಗ್ಯುಲೇಷನ್ಗಳು ಯಾವ ರೀತಿ ವರ್ಕ್ ಆಗುತ್ತೆ, ಸೊ ಎಮ್ ಎಲ್ ಎಗಳ್ನ ಯಾವ ರೀತಿ ಮಾಡಬೇಕು, ಎಮ್ ಪಿಗಳ್ನ ಯಾವ ರೀತಿ ಮಾಡಬೇಕು, ಸಿ ಎಮ್ನ ಯಾವ ರೀತಿ ಮಾಡಬೇಕು, ಪ್ರೈಮ್ ಮಿನಿಸ್ಟರ್ನ ಯಾವ ರೀತಿ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ಗಳನ್ನ ಬಿಟ್ಟಿದ್ರು. ಯಾವ ರೀತಿ ಕೆಲಸಗಳು ಮಾಡಬೇಕು, ಅವ್ರಿಗೆ ಸಂಬಳಗಳು ಯಾರು ಕೊಡಬೇಕು, ನಮ್ಮಲ್ಲೇ ಇರುವಂಥ ಜನಗಳು ಎಮ್ ಎಲ್ ಎ ಆಗ್ಬೋದು, ಅವರು ನಮ್ಮ ಕೆಲಸಗಾರರು ಅನ್ನೋ ರೀತಿ ಎಲ್ಲ ನಾವು ನೋಡಿದ್ದೀವಿ. ಪ್ರಜಾಕೀಯದ ಬಗ್ಗೆ ಎಲ್ಲ ಮಾಡಿರ್ತಾರೆ. ಸೊ ನಾನು ಹೇಳೋದು ದಯವಿಟ್ಟು ಇಷ್ಟೇ, ಯಾರು ಯು ಐ ಸಿನಿಮಾಗೆ ಹೋಗ್ಬೇಕು ಅಂದ್ಕೊಂಡಿದ್ದೀರಾ, ಫಸ್ಟು Upendra ಅವ್ರು ಪ್ರಜಾಕೀಯದ್ದು ಏನೇನು ಹೇಳಿಕೆ ಕೊಟ್ಟಿದ್ರು, ಏನೇನು ಪೋಸ್ಟರ್ ಬಿಟ್ಟಿದ್ರು, ಅದ್ರ ಪ್ರಜಾಕೀಯ ಅಂದರೆ ಏನು, ಎಮ್ ಎಲ್ ಎಗಳ್ನ ಹೆಂಗೆ ಮಾಡಬೇಕು, ಯಾವ ರೀತಿ ಆಳ್ವಿಕೆ ಮಾಡಬೇಕು, ಸೊ ಅನ್ನೋದೆಲ್ಲ ಹೇಳಿರ್ತಾರಲ್ಲ, ಅದನ್ನೆಲ್ಲ ಒಂದ್ಸಲಿ ನೋಡ್ಕೊಂಬಿಡಿ. ನೋಡಿಕೊಂಡು ಹೋಗಿ ಸಿನಿಮಾ ನೋಡಿ. ಯಾಕೆ ಅಂದರೆ ನಾನು ಬುದ್ಧಿವಂತ ಆಗಿದ್ದೆ, ನಾನು ಬುದ್ಧಿವಂತನೇ ಬಿಡಿ, ಬುದ್ಧಿವಂತ ಆಗಿದ್ದೆ. ಸೊ ಸಿನಿಮಾ ನೋಡಿದಾಗ ಅದು ಬುದ್ಧಿವಂತ ಆಗ್ಬಿಟ್ಟೆ. ನನಗಂತೂ ಕ್ಲಿಯರಾಗಿ ಅರ್ಥ ಆಯಿತು Upendra ಅವ್ರ ಮೈಂಡ್ ಸೆಟ್ ಏನು, ಈ ಸಿನಿಮಾ ಯಾಕೆ ಮಾಡಿದ್ದಾರೆ ಅನ್ನೋದಂತೂ ನನಗೆ ಅರ್ಥ ಆಯಿತು. ಕೆಲವ್ರು ಹೇಳ್ತಾರೆ ಅರ್ಥ ಆಗಲಿಲ್ಲ ಏನು ಹಾಗೆ ಹೇಗೆ ಅಂತ. ಅರ್ಥ ಮಾಡ್ಕೊಳೋದೇನಿಲ್ಲ, ಅದ್ರಲ್ಲಿ ಇಷ್ಟೇ ಇರೋದು ಪಾಯಿಂಟ್ಸು. ಸೊ ರಾಜಕೀಯದಲ್ಲಿರೋ ವ್ಯಕ್ತಿನ ಇನ್ನೊಬ್ಬ ರಾಜಕೀಯವಾಗಿ ಬೆಳೆಯೋಕ್ಕೆ ಆ ವ್ಯಕ್ತಿನ ಬಳಸ್ಕೊಂಡು ಅವ್ರ ಜೊತೆಲೇ ಇದ್ದು ಅವ್ರನ್ನ ತುಳಿದು ಹೇಗೆ ಮೇಲೆ ಬರ್ತಾನೆ, ಮೇಲೆ ಬಂದು ಅಧಿಕಾರಕ್ಕೋಸ್ಕರ, ಹಣಕ್ಕೋಸ್ಕರ, ಅವರ ಸೆಲ್ಫ್ನಿಶ್ಗೋಸ್ಕರ, ಸೊ ಅಧಿಕಾರ ದಾಹ, ಹಣದ ದಾಹ, ಮತ್ತಿತರ ದಾಹಗಳಿಗೋಸ್ಕರ ಜನಗಳನ್ನ ಯಾವ ರೀತಿ ಬಕರಾಗಳು ಮಾಡ್ತಾರೆ. ಸೊ ಏನು ಹೇಳ್ತಾರೆ, ಪಬ್ಲಿಕ್ ವರ್ಕ್ಗಳು ಮಾಡಿದಾಗ ಎಷ್ಟು ಕಮಿಷನ್ಗಳು ತಗೋತಾರೆ, ತಗೊಂಡು ಜನಗಳನ್ನ ಯಾವ ರೀತಿ ನೋಡ್ತಾರೆ, ಸೊ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಗೆ ಒಬ್ಬರು ಬರ್ತಾರೆ, ಏನು ಹೇಳ್ತಾರೆ ಅಂದರೆ, ನೋಡಿ ಈ ರೀತಿ ಎಲ್ಲ ಮಾಡೋಕ್ಕೋದ್ರೆ ನಮಗೆ ಯಾವುದು ಒಳ್ಳೇದಾಗಲ್ಲ, ಸೊ ನಾವು ಈ ಥರ ಕಾನ್ಸೆಪ್ಟಲ್ಲಿ ಹೋಗೋಣ, ನಮ್ಮಲ್ಲೇ ಇರೋರ್ನ ಯಾರಾದರೂ ಒಬ್ರನ್ನ ಆಯ್ಕೆ ಮಾಡಿಕೊಂಡು ನಾವು ಕೆಲಸಗಾರ ಥರ ಮಾಡ್ಕೊಳೋಣ, ನಾವೇ ಸ್ಯಾಲ್ರಿ ಕೊಡೋಣ, ವಿಧಾನಸೌಧದಲ್ಲಿ ನಾವು ಕೂತ್ಕೊಳ್ಳೋಣ ಅನ್ನೋ ಥರ ಎಲ್ಲ ಮಾತಾಡ್ತಾರೆ, ಹೇಳ್ತಾರೆ. ಆದರೆ ನಾವು ಜನಗಳು ಕೇಳ್ತೀವ, ಇಲ್ಲ ನಮಗೊಬ್ರು ಲೀಡ್ರ್ ಬೇಕು ಸೊ ಅಂತ ಹೇಳಿ ನಾವು ವೋಟ್ ಮಾಡಿ ಒಬ್ರನ್ನ ಗೆಲ್ಲಿಸ್ತೀವಿ. ಸೊ ಆ ಹೇಳಿದ ವ್ಯಕ್ತಿ ಯಾರು ಅಂದರೆ Upendra ಅವರು. ಬೇಡಪ್ಪ, ಪ್ರಜಾಕೀಯ, ಪ್ರಜಾಕೀಯದಲ್ಲಿ ಈ ರೀತಿ ಇದೆ, ಈ ರೀತಿ ಎಮ್ ಎಲ್ ಎ ಮಾಡೋಣ, ಎಮ್ ಪಿ ಮಾಡೋಣ, ಸಿ ಎಮ್ ಮಾಡೋಣ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇರ್ಬೋದು, ಎಲ್ಲ ಕಡೆ ಈ ರೀತಿ ಎಲೆಕ್ಷನ್ಗಳು ಮಾಡಿ ಅವ್ರನ್ನ ಎಲ್ಲ ಆಯ್ಕೆ ಮಾಡೋಣ ಅನ್ನೋ ರೀತಿ ಎಲ್ಲ ಹೇಳ್ಕೊಂಡ್ ಬಂದಿದ್ರು. ಅದ್ರ ಜನಗಳು ಯಾರೂ ನಂಬಿಲ್ಲ. ಸೊ ಅದಕ್ಕೆ ಯಾರೂ ಸಪೋರ್ಟು ಮಾಡಿಲ್ಲ. ಸೊ ಸಪೋರ್ಟ್ ಮಾಡ್ದಿರೋದಕ್ಕೆ ಏನಾಗುತ್ತೆ ಮುಂದೆ ಅನ್ನೋದೇ you I cinema. So ಈ ಸಿನಿಮಾದಲ್ಲಿ ಅವ್ರು ಕ್ಲಾರಿಟಿ ಕೊಟ್ಟಿದ್ದಾರೆ, ಯಾಕೆ ನೀವು ಪ್ರಜಾಕೀಯನ ಸಪೋರ್ಟ್ ಮಾಡಬೇಕು, Upendra ಅವರು ಹೇಳಿರೋ ಏನು ಪ್ರಜಾಕೀಯದ್ದು ಮಹತ್ವ ಇರ್ಬೋದು, ಯಾವ ರೀತಿ ಕಾನೂನು ನಡೆಸ್ಬೋದು ಇರ್ಬೋದು, ಎಮ್ ಎಲ್ ಎಗಳು ಇರ್ಬೋದು, ಎಮ್ ಎಲ್ ಎಗಳ್ನ ಯಾವ ರೀತಿ ನಡ್ಸ್ಕೊಬೇಕು, ಅವ್ರನ್ನ ಯಾವ ರೀತಿ ಟ್ರೀಟ್ ಮಾಡಬೇಕು, ನಾವು ಯಾವ ರೀತಿ ಕೆಲಸಗಳು ತೊಗೊಬೇಕು, ನಮ್ಮ ದೇಶ ಯಾವ ರೀತಿ ಡೆವಲಪ್ಮೆಂಟ್ ಆಗಬೇಕು, ಸೊ ಈ ರೀತಿ ಎಲ್ಲ ಏನು ಹೇಳಿದ್ದಾರೆ, ಸೊ ಅದನ್ನು ಯಾವ ರೀತಿ ಫಾಲೋ ಮಾಡಬೇಕು. ನಾನು ಹೇಳಿದ್ದು ಯಾಕೆ ನೀವು ಕೇಳ್ತಾ ಇಲ್ಲ, ನಾನು ಮಾತು ಕೇಳಿಲ್ಲ ಅಂದರೆ ನೆಕ್ಸ್ಟು ಮುಂದೆ ಏನಾಗುತ್ತೆ ಪ್ರಪಂಚ ಅನ್ನೋದ್ರನ್ನ ತೋರಿಸೋದೇ you I cinema. ಇಷ್ಟೇ, ಇನ್ನೇನಿಲ್ಲ ಸಿನಿಮಾದಲ್ಲಿ. ಇದೊಂದೇ ಕಾನ್ಸೆಪ್ಟ್, ಒಂದೇ ಲೈನ್, ಏನಿಲ್ಲ. ಪ್ರಜಾಕೀಯನ ಬೆಂಬಲ ಕೊಡಿ. ಪ್ರಜಾಕೀಯದಲ್ಲಿ ಎಮ್ ಎಲ್ ಎಗಳ್ನ, ಎಮ್ ಪಿಗಳ್ನ, ಸಿ ಎಮ್ಗಳ್ನ, ಪಿ ಎಮ್ಗಳ್ನ ಎಲ್ಲನೂ ಪ್ರಜಾಕೀಯದಿಂದ ಆದರೆ ದೇಶ ಉದ್ಧಾರ ಆಗುತ್ತೆ. ಇಲ್ಲ ಅಂದರೆ ಸೊ ನಾವು ಎ ಸಿನಿಮಾದಲ್ಲಿ ಏನು ನೋಡಿದೀವೋ ಅದೇ ರೀತಿ ಆಗುತ್ತೆ ಮುಂದೆ. ಪ್ರೆಸೆಂಟ್ ಆ ಆ ದಾರಿಲಿ ಹೋಗ್ತಾ ಇದೆ, ಮುಂದೆ ಅದೇ ರೀತಿ ಆಗುತ್ತೆ ಅನ್ನೋ ಥರ Upendra ಅವರು ಎಕ್ಸ್ಪ್ಲೈನ್ ಮಾಡಿರೋ ಥರ ನನಗೆ ಅನಿಸ್ತಾ ಇದೆ. ಸೊ ನಿಮಗೆಲ್ಲ ಏನು ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಿನಿಮಾ ನೋಡಿದವರು ಏ ಸಿನಿಮಾ ಚೆನ್ನಾಗಿಲ್ಲ, ಸಿನಿಮಾ ಚೆನ್ನಾಗಿಲ್ಲ, ಏನಿದೆ, ಏ ಸಿನಿಮಾ ಥರ ಇಲ್ಲ, ಆ ಸಿನಿಮಾ ಥರ ಇಲ್ಲ, ಈ ಸಿನಿಮಾ, ಅಲ್ಲಿ ಒಂದೇ ಪಾಯಿಂಟ್ ಇರೋದು ಪ್ರಜಾಕೀಯ, ಪ್ರಜಾಕೀಯದ ಮಹತ್ವ, ಪ್ರಜಾಕೀಯದಲ್ಲಿ ಎಮ್ ಎಲ್ ಎಗಳು, ಎಮ್ ಪಿಗಳು, ಸಿ ಎಮ್ಮು, ಪಿ ಎಮ್ಮು ಯಾವ ರೀತಿ ಮಾಡಬೇಕು, ಮಾಡಿದ್ರೆ ಏನು ಉಪಯೋಗ, ಮಾಡಿಲ್ಲ ಅಂದರೆ ಏನು ನಷ್ಟ ನಿಮಗೆ ಅನ್ನೋದನ್ನು ಫಸ್ಟು ನೀವು ಮೂವಿಗೆ ಹೋಗೋದಕ್ಕಿಂತ ಮುಂಚೆ ಅವರು Upendra ಅವ್ರದ್ದು ಪೋಸ್ಟ್ಗಳು ಅವು ಇವು ಹೇಳಿಕೆಗಳನ್ನೆಲ್ಲ ನೋಡ್ಕೊಂಡು ಹೋದರೆ ಸಿನಿಮಾ ನೀಟಾಗಿ ಅರ್ಥ ಆಗುತ್ತೆ. ಅರ್ಥ ಆಗಿಲ್ವಾ ಇನ್ನೊಂದ್ಸಲಿ ಹೋಗೋದೇನು ಅವಶ್ಯಕತೆ ಇಲ್ಲ, ಹೋಗಿ ಒಳ್ಳೇದು, ಕನ್ನಡ ಸಿನಿಮಾ ಬೆಳೀಲಿ. ಸೊ ವಿಷಯ ಅರ್ಥ ಆಗದಿಲ್ದವ್ರಿಗೆ ಹೇಳ್ತೀನಿ, Upendra ಅವ್ರ ಪ್ರಜಾಕೀಯದ ಪೋಸ್ಟ್ಗಳು ನೋಡಿ, ನೋಡ್ಬಿಟ್ಟು ಸಿನಿಮಾ ನೋಡಿ, ಇಲ್ಲ ನೋಡ್ಬಿಟ್ಟು ಬಂದಾದರೂ ಸಿನಿಮಾ ನೋಡಿ, ಆವಾಗ ಅರ್ಥ ಆಗುತ್ತೆ. ಅರ್ಥ ಆಗಿಲ್ಲ ಅಂದರೆ ನಿಮ್ಮಂಥ ದಡ್ರು ಇನ್ನೊಬ್ರಿಲ್ಲ. ಯಾಕೆಂದರೆ ನಾನು ಬುದ್ಧಿವಂತ, ಹೋಗಿ ಅತಿ ಬುದ್ಧಿವಂತ ಆಗಿ ಬಂದುಬಿಟ್ಟಿದ್ದೀನಿ ಸಿನಿಮಾ ನೋಡಿ. ಸೊ ಏನಿಲ್ಲ ಏನಿಲ್ಲ ಅಂದರೆ ಎಲ್ಲ ಇದೆ. ಆ ಸಿನಿಮಾದಲ್ಲಿ ಇರೋದು ಒಂದೇ ಲೈನು, ಪ್ರಜಾಕೀಯ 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 ಅಷ್ಟೇ ನನಗನ್ಸಿದ್ದು. ನಿಮ್ಗೇನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯು ಐ ಸಿನಿಮಾನ ಎಲ್ಲರೂ ಥಿಯೇಟ್ರಲ್ಲಿ ಹೋಗಿ ನೋಡಿ, ಯಾರೂ ಪೈರಸಿ ಮಾಡಬೇಡಿ. ಕನ್ನಡ ಸಿನಿಮಾನ ಥಿಯೇಟ್ರುಗಳ್ಗೆ ಹೋಗಿ ನೋಡಿ. ಹಾಗೆ ಸಿನಿಮಾ ಬಗ್ಗೆ ಯಾರು ಕೆಟ್ಟದಾಗಿ ರಿವ್ಯೂ ಮಾಡೋಕ್ಕೆ ಹೋಗ್ಬೇಡಿ. ಈ ಸಿನಿಮಾದಲ್ಲಿರೋದು ಒಂದೇ ಲೈನು, ಆ ಲೈನ್ಗೆ ಯಾವ್ಯಾವ ರೀತಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಅನ್ನೋದೇ you I cinema. So ಬೇರೆ ರೀತಿ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಸಿನಿಮಾ ಚೆನ್ನಾಗಿ ಇದೆ. ಸೊ ನಿಮ್ಗೆ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡಿ. ಸೊ ಅರ್ಥ ಆಗ್ದಿಲ್ಲ ಅಂದರೆ ನಿಮ್ಮ ಹತ್ರ ದೊಡ್ಡ ಇನ್ನೊಬ್ರಿಲ್ಲ, ಅರ್ಥ ಆದವರು ಅರ್ಥ ಮಾಡ್ಕೊಳ್ಳಿ ಏನಿದೆ ಅಂತ. ಸೊ ಹಾಗೆ ಸಿನಿಮಾ ನೋಡ್ಕೊಬಂದು ಎಲ್ಲರೂ ಈಗ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ. ಯಾರಿಗೆ ಅರ್ಥ ಆಗಿಲ್ಲ ಈ ಸಿನಿಮಾ ನೋಡ್ಬಿಟ್ಟು ಬಂದು ಅವ್ರಿಗೆ ಯಾರಿಗೆ ಅರ್ಥ ಆಗಿಲ್ಲ ಅನ್ನೋ ಅಂತ ನಿಮ್ಗೆ ಹೇಳಿದ್ರೋ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅಟ್ಲೀಸ್ಟ್ ಯಾವಾಗಾದರೂ ಲೈಟಾಗಿ ಅರ್ಥ ಆಗ್ಬೋದ್ರು ಆಗ್ಬೋದು. ಆ ನಾನು ನನ್ನ ವೀಡಿಯೋ ನೋಡು ಅರ್ಥ ಆಗಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ನೀವು ಎಷ್ಟು ದಡ್ರು ಅಂತ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಬ್ರೈನ್ ಕೆಲಸ ಕೊಡಿ. Upendra ಅವ್ರ ಬ್ರೈನ್ ಕೆಲಸ ಕೊಟ್ಟಿದ್ದಾರೆ, ಬ್ರೈನ್ ಕೆಲಸ ಕೊಟ್ಟಿದ್ದಾರೆ ಅನ್ನೋದಕ್ಕಿಂತ ಕ್ಲಿಯರ್ ಆಗಿದೆ ಪ್ರಜಾಕೀಯ ಅಷ್ಟೇ. ಜೈ ಕರ್ನಾಟಕ. ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆನ. Thank you, ಧನ್ಯವಾದಗಳು. ಸಿನಿಮಾನ ಹೋಗಿ ನೋಡಿ, ಮಿಸ್ ಮಾಡಬೇಡಿ. ತುಂಬ ಚೆನ್ನಾಗಿದೆ ಸಿನಿಮಾ, ಮಿಸ್ ಮಾಡಬೇಡಿ. ಥಿಯೇಟ್ರಿಗೆ ಹೋಗೇ ನೋಡ್ಬೇಕು ನೀವು. Thank you.